ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ನಾನು ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ'ಯಾನದಲ್ಲಿ ನಿಮಗೆ ಪರಿಚಯಿಸುತ್ತಿರುವ ಸ್ಥಳ ಚಾಮುಂಡೇಶ್ವರಿ ದೇವಸ್ಥಾನ. ತಮಗೆಲ್ಲರಿಗೂ ಕೆಲವರಿಗೆ ತಿಳಿದಿದೆ, ಕೆಲವರಿಗೆ ತಿಳಿದಿರುವುದಿಲ್ಲ. ಈ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಬನ್ನೂರು ಮಂಡ್ಯ ರಸ್ತೆಯಲ್ಲಿರುವ ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ ಇಲ್ಲಿರುವಂಥ ಒಂದು ದೇವಾಲಯ. ಈ ಚಾಮುಂಡೇಶ್ವರಿ ತಾಯಿಯ ದರ್ಶನ ನಿಮಗಾಗಲಿ, ಎಲ್ಲರಿಗೂ ಶುಭವಾಗಲಿ. ಈಗ ಪೂಜೆಗೆ ನೆರವೇರಿಸ್ತಾ ಇದ್ದಾರೆ. ನಮ್ಮ ಚಾಮುಂಡೇಶ್ವರಿ ಜನ್ಮದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ಇಲ್ಲಿ ಆಚರಣೆ ಮಾಡ್ತೀವಿ. ಇದು ನಮ್ಮ ಪೊಲೀಸ್ ಅತಿಥಿ ಗೃಹ ಮಂಡ್ಯ. ಅಂದರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಇಲ್ಲಿ ಬೇರೆ ಕಡೆಯಿಂದ ಬಂದವರಿಗೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಹಾಗೆಯೇ ಮಂಡ್ಯ ನಗರದ ಕೇಂದ್ರ ಗ್ರಂಥಾಲಯ ಅವರ ಆಶ್ರಯದಲ್ಲಿ ನಮ್ಮ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಶಾಖಾ ಗ್ರಂಥಾಲಯ ಕೂಡ ಇದೆ ಇಲ್ಲಿ. ಇದೊಂದು ನಮ್ಮ ಪೊಲೀಸ್ ಟ್ರೈನಿಂಗ್, ಪೊಲೀಸ್ ಇಲಾಖೆಗೆ ಬರುವ ಮುನ್ನ ಅಂದರೆ ನೇಮಕಾತಿಯಾದ ನಂತರ ನಮ್ಮ ಪೊಲೀಸವರಿಗೆ ತರಬೇತಿಯನ್ನು ಕೊಡ್ತೀವಿ. ಇದು ಒಳಾಂಗಣ ತರಬೇತಿ ಒಂದು ಶಾಲೆ ಇದು. ಹೊರಾಂಗಣ ನಮ್ಮ ಸ್ಟೇಡಿಯಂ ಇದೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನ. ಇದೆ ನೋಡಿ ನಮ್ಮ ಪೊಲೀಸ್ ತರಬೇತಿ ಶಾಲೆ. ಅನೇಕ ಭಕ್ತಾದಿಗಳು ಇಲ್ಲಿಗೆ ಬಂದು ದೇವರ ಆಶೀರ್ವಾದವನ್ನು ಪಡೆಯುತ್ತಾರೆ. ನಮಸ್ಕಾರ ಸ್ನೇಹಿತರೆ.